ಚಾರ್ಜ್ ಶೀಟ್ ನ ಮಾಹಿತಿಯನ್ನ ಪ್ರಸಾರ ಮಾಡ ಮಾಡದಂತೆ ಮಾಧ್ಯಮಗಳಿಗೆ ನಿರ್ಬಂಧ ಹೇರಿ. ಯಾಕೆ ತಲೆ ಕೆಡಿಸ್ಕೊತೀರಿ ಮಾಧ್ಯಮಗಳು ಅಂದ್ರೆ? ಕೇಳಿಲ್ವಾ ಆಡಿಯೋ? ಮಾಧ್ಯಮಗಳು ಅಂಥ ಮಕ್ಕಳು ಇಂಥ ಮಕ್ಕಳು, ಯಾಕೆ ತಲೆ ಕೆಡಿಸ್ಕೋಬೇಕು? ಏನು ಮಾಡ್ಕೊಳಕ್ ಆಗಲ್ಲ ಮಾಧ್ಯಮಗಳು ಅಂದ್ಮೇಲೆ ಯಾಕೆ ತಲೆ ಕೆಡಿಸ್ಕೊತೀರಿ? ಹೈಕೋರ್ಟ್ಗೆ ಹೋಗಿ ಅರ್ಜಿ ಹಾಕಬೇಕಾ? ಸಂಶಯ ಇದ್ರೆ ಕೇಳಿ ಆಡಿಯೋ ಇನ್ನೊಂದ್ಸಲ ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ಅಲ್ಲ. ಮಾಧ್ಯಮಗಳು ಅಷ್ಟು ಕಾಲಕಸ ಅನ್ನೋದಾದ್ರೆ ಯಾಕೆ ತಲೆ ಕೆಡಿಸ್ಕೊತೀರಿ? ಏನ್ ಮಾಡಕ್ಕಾಗತ್ತೆ ಮಾಧ್ಯಮಗಳ ಕೈಲಿ? ಆ ಮನುಷ್ಯ ಹೇಳಿದ ಮಾತು ಏನ್ ಮಾಡಕ್ಕಾಗತ್ತೆ ಮಾಧ್ಯಮಗಳ ಕೈಲಿ? ಏನ್ ನಮ್ ಕೈಲಿ ಏನಾಗತ್ತೆ ಸ್ವಾಮಿ? ನೋಡಿದೀವಿ ನಾವು ಬೇರೆ ಬೇರೆ ಮರ್ಡರ್ ಕೇಸ್ಗಳನ್ನ. ದರ್ಶನ್ ಹೆಸರು ಇದರಲ್ಲಿ ಬಂದಿದೆ ಅಂದ ತಕ್ಷಣ ಗೊತ್ತಾಯ್ತು. ಮಾಧ್ಯಮಗಳು ಆ ಸುದ್ದಿಯನ್ನ ಬ್ರೇಕ್ ಮಾಡದೆ ಹೋಗಿದ್ದರೆ ಏನಾಗಬಹುದಾಗಿತ್ತು? I don't want to tell it. ಈ ಸುದ್ದಿಯನ್ನ ಬಿಟ್ಟು ಬಿಡದೆ ಫಾಲೋ ಮಾಡದೆ ಹೋಗಿದ್ರೆ ಏನಾಗಬಹುದಾಗಿತ್ತು? ಪೊಲೀಸರ ಮನವಿಯ ಮೇರೆಗೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಸನ್ನ ಕುಮಾರರ ನೇಮಕ ಆಯ್ತಲ್ಲ. ಆ ಪ್ರಸನ್ನ ಕುಮಾರರನ್ನ ಬದಲಾಯಿಸಿ ಇನ್ನೊಬ್ಬರನ್ನ ತರೋದಕ್ಕೆ ಏನೇನೆಲ್ಲ ಪ್ರಯತ್ನಗಳಾದವು? ಯಾವ ಫೈಲು ಎಷ್ಟೊತ್ತಿಗೆ ಯಾವ ದಿನಾಂಕ ಎಲ್ಲೆಲ್ಲಿಗೆ ಮೂವ್ ಆಯ್ತು ನಮ್ಗೆ ಗೊತ್ತಿಲ್ವಾ? ನಾವು ಹೇಳಿದ್ರೆ ಪ್ರಸನ್ನ ಕುಮಾರನ ಬದಲಾಯಿಸ್ತೀರಾ ನೀವು? ತನಿಖೆ ನಡೀತಾ ಇರುವಾಗ ವಿ ಆಸ್ ಮುಖ್ಯಮಂತ್ರಿಗಳು ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿ ಬರ್ತಾ ಇದೆ ಅಂದ್ರು, ಫೈನ್. ನಾವು ಆ ಸುದ್ದಿಯನ್ನು ಪ್ರಸಾರ ಮಾಡದೆ ಹೋಗಿದ್ದರೆ ಏನಾಗಬಹುದಾಗಿತ್ತು? I don't want to comment. ಜೈಲಿನಲ್ಲಿ ರಾಜಾತಿಥ್ಯ, ಒಂದು ಕೈಯಲ್ಲಿ ಮಗ್ಗೇನು, ಇನ್ನೊಂದು ಕೈಯಲ್ಲಿ ಸಿಗರೇಟ್ ಏನು, ಕುರ್ಚಿ ಮೇಲೆ ಕೂತ್ಕೊಂಡು ಎದುರಿಗೆ ಟಿಪಾಯ್ ಏನು, ಏನ್ ಮಾಡಕ್ಕಾಗತ್ರಿ ಮಾಧ್ಯಮ? ಸುಮ್ಮನೆ ಪ್ರಸಾರ ಮಾಡಿದ್ವಿ ಅಷ್ಟೇ. ಇವತ್ತು ದರ್ಶನ್ ಬಳ್ಳಾರಿ ಜೈಲಿನ ಏನ್ ಮಾಡಕ್ಕಾಗತ್ತೆ ಮಾಧ್ಯಮ ಅಲ್ವಾ? ಅದೇನೋ ಹೇಳ್ತಿದ್ರಪ್ಪ, ಏನ್ ಕಿತ್ಕೊಳಕ್ಕಾಗತ್ತೆ, ಏನ್ ಕಿತ್ಕೊಂಡ್ರು, ಏನ್ ಕಿತ್ಕೊಂಡು ನಮ್ಗೆ ಏನ್ ಮಾಡಕ್ಕಾಗತ್ತೆ ಸ್ವಾಮಿ, ಸಣ್ಣ ಮನುಷ್ಯರು ನಾವು ಹಿಂಗೆ ಫಾಲೋ ಮಾಡ್ತೀವಿ ಈ ಕೇಸನ್ನ, ಏನ್ ಮಾಡಕ್ಕಾಗತ್ರಿ ಮಾಧ್ಯಮ? ನೀವು ಮಾತಾಡಿ, ಕೆಟ್ಟ ಕೊಳಕ ಭಾಷೆಯಲ್ಲಿ ಮಾಧ್ಯಮವನ್ನು ಬೈರಿ, ಏನ್ರಿ ಮೀಡಿಯಾ ಬೈರಿ. ನಾವೇನ್ ಈಗ ಯಾಕೆ ಹೈಕೋರ್ಟ್ ಹೋಗೋದು ಸುಮ್ಮನೆ? We are helpless group of people ಅಪ್ಪ, ಏನಾಗ ಮಾಡಕ್ಕಾಗತ್ತೆ? ನಿಮ್ಮ ಅಭಿಮಾನಿಗಳ ಹತ್ರ ಬೈಸಿ ಇನ್ನಷ್ಟು, ನೋಡೋಣ ಎಲ್ಲಿ ತನಕ ಹೋಗುತ್ತೆ. ಮಾಧ್ಯಮದವರು, ಮಾಧ್ಯಮದಲ್ಲಿನ ಹೆಣ್ಣು ಮಕ್ಕಳು, ಅವರ ಫ್ಯಾಮಿಲಿಯವರು, ನೋಡೋಣ ಇನ್ನು ಎಲ್ಲಿ ಘಟನೆ ಏನು ನಡೆದಿದೆಯೋ ಹೇಳಿದೀವಿ. ನಮ್ಮ ವ್ಯವಸ್ಥೆ ಹೆಂಗಿದೆ ಗೊತ್ತಿದೆ ನಮಗೆ, ನೋಡ್ಕೊಂಡ್ ಬಂದಿದ್ದೀವಿ. ಈ ವ್ಯವಸ್ಥೆ ಅನ್ನುವ ಬಲೆಯಲ್ಲಿ ಸಣ್ಣ ಸಣ್ಣ ಮೀನುಗಳಷ್ಟೇ ಸಿಕ್ಕಾಕೊಳ್ಳೋದು, ತಿಮಿಂಗಿಲಗಳ ಬಲೆ ಹರ್ಕೊಂಡು ಹೋಗ್ಬಿಡ್ತವೆ. ಹಂಗಾಗದೇ ಇರೋ ಹಂಗೆ ನೋಡ್ಕೊಂಡಿದ್ದೀವಿ, ನೋಡ್ಕೊಳ್ತೀವಿ. ನಮ್ಮ ನಮ್ಮ ಕೆಲಸ ನಮ್ಮದು.